ಈ ಬಾಳಿನ ಸಮರ್ಪಣೆ ಓ ದೇವನೇ ನಿನಗೆ.
ಈ ಬಾಳಿನ ಸಮರ್ಪಣೆ ಓ ದೇವನೇ ನಿನಗೆ.
ಮೆಸ್ಸೀಯನನ್ನು ನೋಡುವ ತನಕ ತಾನು ಸಾಯದ ವರವನ್ನು ಪ್ರವಾದಿ ಸಿಮೆಯೋನ ಪವಿತ್ರಾತ್ಮರಿಂದ ಪಡೆದುಕೊಂಡಿದ್ದ. ಅದರಂತೆಯೇ ಆತ ತನ್ನ ಕಣ್ಣುಗಳಲ್ಲಿ ಮೆಸ್ಸೀಯನನ್ನು ನೋಡುತ್ತಾನೆ, ತನ್ನ ಕರಗಳಲ್ಲಿ ಲೋಕೋದ್ಧಾರಕನನ್ನು ಸ್ಪರ್ಶಿಸುತ್ತಾನೆ. ಹತ್ತಾರು ವರ್ಷಗಳಿಂದ ಭರವಸೆಯಿಂದ ಕಾದಿದ್ದ ಕ್ಷಣ ಅಂದು ನೆರವೇರಿತು. ಅಂತೆಯೇ ನಮ್ಮ ಜೀವನದಲ್ಲಿ ದೇವರ ವಾಗ್ದಾನ ಎಂದಿಗೂ ಸುಳ್ಳಾಗಲು ಸಾಧ್ಯವೇ ಇಲ್ಲ. ಅವರ ವಾಗ್ದಾನವನ್ನು ನಾವು ಭರವಸೆಯಿಂದಲೂ ತಾಳ್ಮೆಯಿಂದಲೂ ಎದುರು ನೋಡಬೇಕಾಗಿದೆ.
ಈ ಬಾಳಿನ ಸಮರ್ಪಣೆ ಓ ದೇವನೇ ನಿನಗೆ.
ಈ ಬಾಳಿನ ಸಮರ್ಪಣೆ ಓ ದೇವನೇ ನಿನಗೆ.
ಸ್ವರರಾಗದ ಗೀತಾರ್ಚನೆ ನಾರ್ಪಿಪೆ ನಿನಗೆ.
ಸ್ವರರಾಗದ ಗೀತಾರ್ಚನೆ ನಾರ್ಪಿಪೆ ನಿನಗೆ.
ಈ ಬಾಳಿನ ಸಮರ್ಪಣೆ ಓ ದೇವನೇ ನಿನಗೆ.